ಹ್ಮ್ ಹ್ಮ್ ಹ್ಮ್.
ಇಲ್ಲ
हो जायत गिरव.
ती ಪ್ಲೇ जाला रे. Hi friends, welcome back to the channel. ನೋಡಿ, ಏನೇನೋ ಇಟ್ಕೊಂಡಿದ್ದೇವೆ ಕೈಯಲ್ಲಿ. ಇದೇನಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಇದು ಚಾಕ್ಲೇಟ್, ಇದು ಬೆಂಡಿ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಏನು ಇದೆ, different varieties of snacks of present generation ಅಂತಲೇ ಹೇಳ್ಬೋದು. ಸೊ ನಾನು ಈಗ ಅಷ್ಟೇ ಒಂದು ಅಂಗಡಿ ಹೋಗಿದ್ದೆ, ಅಲ್ಲಿಂದೆಲ್ಲ ತಗೊಂಡು ಬಂದೆ. ಯಾಕೆ ಗೊತ್ತಾ, ಶಲ್ಲು ಅವರಿಗೆಲ್ಲ ಟ್ರೈ ಮಾಡ್ಲಿಕ್ಕೆ ಕೊಡುವ ಅಂತ, ಅವರ ರಿಯಾಕ್ಷನ್ ಹೇಗಿರ್ತದೆ ಅಂತ. ಸೊ ಮಾವ ಅವರು ಆಲ್ರೆಡಿ ಬೆಂಡಿ ಅರ್ಧ ಖಾಲಿ ಮಾಡಿ ಆಯಿತು. ನೋಡಿ ತಿಂತಾ ಇದ್ದಾರೆ, ನೋಡಿ ನೋಡಿ ತಿಂತಾ ಇದ್ದಾರೆ ನೋಡಿ. ಆದ್ರೂ ಕಾಯುದು ಇದ್ರಲ್ಲಿ ಎಂತ ಸಿಗ್ತದೆ ಅಂತ. ಈಗ ಅವ್ರು ವೇಟ್ ಮಾಡ್ತಿದ್ದಾರೆ, ಅತ್ತೆ ಕೂಡ ವೇಟ್ ಮಾಡ್ತಿದ್ದಾರೆ. ಸೊ ಫಸ್ಟ್ ನಾವು ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡುವ. ಇದು ಇದರೊಳಗೆ ಲಕ್ಕಿ ಆದರೆ ಹಣ ಸಿಗ್ತದಂತೆ, ಗೊತ್ತಿಲ್ಲ. ಚಾಕ್ಲೇಟ್ ಕೂಡ ಇರ್ತದೆ ಅಂತ ನನಗೆ ನನ್ನೊಬ್ಬರು ಸ್ಟೂಡೆಂಟ್ ಹೇಳಿದರು. ಸೊ ಇದನ್ನೀಗ ಅನ್ಬಾಕ್ಸ್ ಮಾಡ್ತಾ ಇದ್ದೇವೆ. ಸ್ವಲ್ಪ ಬಾರಿ ಖುಷಿಯಲ್ಲಿದ್ದಾರೆ. ಅಲ್ಲ, ನಾನು ಇದಕ್ಕೆ ಫೈವ್ ರುಪಿ ಕೊಟ್ಟೆ, ಇದು ಪ್ಯಾಕಿಂಗಿಗೆ ಫೈವ್ ರುಪಿ ಕೊಡ್ಬೇಕಂತಲ್ಲ. ಗಮ್ ಟೇಪ್ ಎಲ್ಲ ಹಾಕಿ ಎಲ್ಲ ಪ್ಯಾಕ್ ಮಾಡಿದ್ದಾರೆ ಮಾತ್ರ.
ताका पयशे
ಪಾಂಚ್ ರೂಪಾಯಿ ಬೆಲೆ ರೀ, ಪಾಂಚ್ ರೂಪಾಯಿ ಹಾಕೊಳ್ಳೆ ಬರೇ ಪ್ಯಾಕ್ ಎಲ್ಲಾನೆ. ನಾರ್ಮಲ್ ಏನಾದ್ರು ಗಿಫ್ಟ್ ತಗೊಂಡ್ರೇನೆ ಅದನ್ನು ಪ್ಯಾಕ್ ಮಾಡಿ ಕೊಡಿ ಅಂದರೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಶಾಪಲ್ಲಿ. ಅದರಲ್ಲಿ ಇದು ಫೈವ್ ರುಪಿ ಚಾಕ್ಲೇಟ್. ಆಸ ಏ ಏ she got something.
Yes yes.
Duplicate oh duplicate duplicate oh duplicate.
हां, पयशे
Chocolate chocolate.
ಶಲ್ಲು ಇಷ್ಟು ಖುಷಿಯಲ್ಲಿ ಓಪನ್ ಮಾಡಿದ್ರು, ನಾನು ಕೂಡ ಅದು ಕಲ್ಲ.
ಅಳೆ ಮುಸ್ತ ಸರೆ
बरो नोट न्हय गे.
ಮುಸ್ತ ಸರೆ.
<laughs>
हम्म.
ಸಿ ಕೇಕಾಲೆ
ಚೀಟಿಂಗ್ ಗೈಸ್, ಪೇಪರ್ ನೋಟ್ ಕೊಟ್ಟಿದ್ದಾರೆ. ಇದರೊಳಗೆ ಲಕ್ಕಿ ಆದ್ರೆ ಹಣ ಸಿಗ್ತದಂತೆ, ಗೊತ್ತಿಲ್ಲ.
ಹ್ಮ್.
Ring ring nail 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 art
Nail nail. ಹಾ ಅಳೆ ಈಗಾಗಲೇ ಎರಡು ಚಾಕ್ಲೇಟ್.
ನೋಡಿ, ಇದು ಎರಡು ಚಾಕ್ಲೇಟ್ ಉಂಟು.
आनी रोटी.
ಯಾವ್ದಿದು? ಓಯೋ ಲಿಚಿ, ಎರಡು ಸಲ ಬಿತ್ತು. ಓಯೋ ಲಿಚಿ ಕ್ಯಾಂಡಿ. Then ಇದು ಏನೋ ಸಿಕ್ಕಿದೆ, ಇದೇನಂತ ಗೊತ್ತಾಗ್ತಿಲ್ಲ, ಟಾಯ್ ಇರಬೇಕು.
ಪೈನಾಪಲ್ ಪೈನಾಪಲ್.
ಇದು ವಿಸಿಲ್ ಏನಲ್ಲಲ್ಲ, because straw ಉಂಟು ನೋಡಿ.
ಇದು ಟ್ರೈ ಕರಿ. What is this for?
hmm.
ಇದು ಪೇಪರ್ ನೋಡಿ ಚಲ್ಲುಗೆ.
Very bad.
So ನನ್ನದ್ರಲ್ಲಿ ಇನ್ನೂರು ರೂಪಾಯಿ ಉಂಟಾ ಅಂತ
ಎತ್ತು ಪೈಸೆ ಮೇಳ್ತಾನೊಳ್ಳೆ.
ನೋಡಿ.
ಎಸ್,
ನಾನು ಹೇಳಿದೆ ಅಲ್ಲ, ನನ್ನಲ್ಲಿ ಇನ್ನೂರು ರೂಪಾಯಿ ಉಂಟಾದ್ರೆ ಡೂಪ್ಲಿಕೇಟ್. ಇದು ಒರಿಜಿನಲ್ ಮನಿ ಆಗಿದ್ರೆ ನೋಡಿ.
ಒರಿಜಿನಲ್ ಬಂಗಾಜಾರ್ಲೆ ಮಾಡ್ಕೊಡ್ತಾರೆ.
Hundred rupees guys. Sir.
ನನ್ನ ಬಾಕ್ಸಲ್ಲಿ ನೋಡಿ, ಇನ್ನೊಂದು ಚಾಕ್ಲೇಟ್, ಇದು ಇನ್ನೊಂದು chocolate.
What is this?
Motu Patlu sticker.
What is this mystery behind this, please?
ನಂಗೂ ಏನೋ ಸಿಕ್ಕಿದೆ.
Anybody explain?
ಇದೇನಂತ ಯಾರಿಗಾದ್ರು ಗೊತ್ತಿದ್ರೆ, it looks like I don't know. ನೋಡಿ, ಯಾರಿಗಾದರೂ ಏನಂತ ಇದು ಗೊತ್ತಿದ್ರೆ comment ಬಾಕ್ಸಲ್ಲಿ ತಿಳಿಸಿ ಆಯ್ತಾ. ಇದನ್ನು ಹೇಗೆ ಎಲ್ಲಿ ಫಿಕ್ಸ್ ಮಾಡೋದು? ಇಲ್ಲಿ ಒಂದು ಸ್ಟಿಕ್ಕರ್ ಕೂಡ ಉಂಟು,
Uh-oh.
ಅದು ಏನಂತ ಗೊತ್ತಾಗ್ತಿಲ್ಲ. ಹಾ, ಎಸ್, ನಾವು ಬ್ಲೂ ಫೂಗರ್ ಬಲೂನ್ वयर येता, तो बॉल वयर येता.
Kalugu.
Correct correct correct. Wait wait, ನೋಡಿ ನೋಡಿ. It works, it works, it works.
What is that?
Now this one sticker ಅಸಾಲೆ.
Sticker same madam.
निकाल
ಪಾಪ ಹೈನಾಕ ಮಕೊತ್ತನ.
होगा.
ಏನು ಹೇಳಿ, ಫೈವ್ ರುಪೀಸಿಗೆ ಪ್ಯಾಕಿಂಗ್ is very nice. ನಂಗೆ ಪ್ಯಾಕಿಂಗ್ ಇಷ್ಟ ಆಯಿತು.
काल ये ये कंप्लीट ये ये कंप्लीट.
ಚಾಕ್ಲೇಟ್ ಕಾಫಿಗೆ ತಿಂತಾರಲ್ಲ ವಿಕ್ಸ್ ಚಾಕ್ಲೇಟ್ ಥರ ಉಂಟು.
ಏ ಏನೇ, this one I feel.
O, ये ಖಾಲಿ ಯಾಕೆ ಮಾಡಿ?
This is mug.
म्हणजे
आमकां तीनशे रुपये मेळ्ळे.
चालेल.
कोणाचे?
आं, तुका डब्यान धर.
तुका डी मार्ट.
डुप्लेट या डुप्लेट या दोन्ही नोट डुप्लेट.
ಐದು ರೂಪಾಯಿಗೆ worth, total ten rupee pay.
मग आहे Note वही मागीर डुप्लेट.
ಹ್ಮ್ ಸ್ಟಿಕ್ಕರ್.
ते तशेंच येता व्हिडिओर.
ಬಟ್ तुका कितें दितलें म्हाका हे मेळ्ळा.
ये बारी बरा. ಅದು ನನ್ ಅದು ನಂದು ಇನ್ನೂರು ರೂಪಾಯಿ ನೋಟಲ್ಲ, ಹಾಗೆ ನೋಡಿ.
ಇನ್ನೂರು ರೂಪಾಯಿಗೆ ಕಡಿಮೆ ಸಿಕ್ಕಿದೆ, ನೂರು ರೂಪಾಯಿಗೆ ಜಾಸ್ತಿ ಐಟಮ್ ಸಿಕ್ಕಿದೆ.
ನೋಡಿ, ಯಾರಿಗಾದ್ರೂ ಉಪದ್ರ ಕೊಡ್ಲಿಕ್ಕಿದ್ರೆ ನೋಡಿ ಹೀಗೆ ಮಾಡ್ಬೋದು.
ಬಿಡಿ ಅಂತ ತೋಪುಂಡು
ಟೂರಿಸ್ಟ್
ತುಳಸಿ ಆಗ್ತದೆ.
ಹಾ ವೈ ಬಿಡಿ ಅಂತ.
ಓ, ಪ್ಲಾನ್ ಒಲೆ.
चालेल.
Next tennis ball chocolate.
बाय
ಹಾ.
आमचे video जावन उंता, आमचे video जावन उंता, आमचे video जावन उंता.
ತಪ್ಪೆ ಅಂತ ಮಿಠಾಯಿ ತಪ್ಪೆ.
ಅತ್ತೆ ಮಾಮನಿಗೆ ಗೊತ್ತಿಲ್ಲ video ಆನ್ ಉಂಟಂತ ಮಾತಾಡ್ತಿದ್ದಾರೆ. So second one, what is that? ಚಲೋ, ಟ್ರೈ ಮಾಡ್ತಾರೆ ಈಗ.
ಇಲ್ಲದ.
ಹ್ಮ್ ಓಕೆ.
ಜೋಣೆ.
ನೈಸ್.
ಏನು tennis ball, what is that ಎಂತ ಹೆಸರುಂಟು ಇದಕ್ಕೆ?
Tennis four.
ಎಷ್ಟು? ಫೈವ್ ರುಪೀಸಾ ಟೂ ರುಪೀಸ್ ಏನೋ ತಗೊಂಡ್ರೆ. ಇವ್ರು ನೋಡಿ, ನಮ್ಮ ಯೂಟ್ಯೂಬಲ್ಲಿ ನೋಡಿ, ಅವ್ರಿಗೂ ಇಂಟ್ರೆಸ್ಟ್. ಹ್ಞೂ
ಒನ್ ರುಪಿಗೆಲ್ಲ ಎಮ್ ಆರ್ ಪಿ.
ಒನ್ ರುಪಿಗೆ ನಾಲ್ಕು. ಹ್ಞೂ
ಹ್ಞೂ.
ತಶೆತ್ತ ಮಗೆ ಪೂರ ಇಸಾರ್ತ ಗಡ್ಡಿರು.
ಏಕ ತುಕ್ಕ ಏಕ್ ಡ್ಯಾಡಗದು.
ಜೋಣೆ.
ಚಿಂಗಮ್. ಹ್ಞೂ ಒನ್ ಟೈಮ್ ತಿನ್ಬೋದು.
This all you know.
ಇದು ಶ್ರೀಗೋ.
ಕಿಸ್ಮಿ ಚಾಕ್ಲೇಟ್ ಇದು ನನಗೆ ಫೇವ್ರೇಟ್, ಯಾಕೆಂದರೆ ನಾನು
ಫೇಮಸ್.
ಬರೀ ಚಾಕ್ಲೇಟ್ ಈಗ ಚಪ್ಪೆ.
ಬಾಲವಾಡಿಗೆ ಹೋಗ್ತಿರುವಾಗ
ಚಪ್ಪೆ.
ಸ್ಕೂಲಿಂದ ವಾಪಸ್ ಬರೋಕೆ ಹೋಗ್ತಿದ್ದೆ. ಆಗ ಅಮ್ಮ ಇದನ್ನು ತೆಗೆದು ಕೊಡ್ತಿದ್ರು. ಸೊ ಆಗ ಇದಕ್ಕೆ ಫಿಫ್ಟಿ ಪೈಸೆ ಏನೋ ಇತ್ತು. ಈಗ ಎಷ್ಟಾಗಿದೆ? ಫೈವಾ? ಎಮ್ ಆರ್ ಪಿ ನೋಡಲಿಲ್ಲ.
ಹ್ಞೂ.
ಟೂ ರುಪೀಸ್ ಟೂ ರುಪೀಸ್ ಆಗಿದೆ. ಆದರೆ ಪ್ಯಾಕೇಜಿಂಗ್ ಸೈಜ್ ಎಲ್ಲ ಸೇಮ್ ಇತ್ತಲ್ಲ ಮೊದಲಿನಿಂದ ಕೂಡ.
ಹ್ಞೂ.
ಸೊ ಇದು ನಾವು ಲಾಸ್ಟ್ ಟ್ರೈ ಮಾಡ್ತೇವೆ ಈಗ.
ಹ್ಞೂ ಅದ.
ಇದು ಏನಂತ ಗೊತ್ತಿಲ್ಲ ನೋಡಿ, ಅಲ್ಲಿಗೆ ಟ್ರೈ ಮಾಡ್ಲಿಕ್ಕೆ ಅಂತ ಒಂದೇ ತಗೊಂಡು ಬಂದೆ. ಇದು ಬಲೂನಾ ಅಂತ.
ಬಲಿಕ ಬಕ್ರ.
ಹ್ಞೂ.
ಹ್ಮ್ ಸೊ ಅದು ಬಲೂನಾ? ಯೋ, ಅದು ಹುಳಿಯಾ ಅಂತ,
ಮೇಲೆ ಬಲೂನ್ ಇದೆ. ಹ್ಮ್.
ಹುಣಸೆ ಹುಳಿದ ಅಂತ. ಸೊ ಅದನ್ನೀಗ ಟ್ರೈ ಮಾಡುವ, ಇದನ್ನು ಟ್ರೈ ಮಾಡುವ. ನೀವು ಟೇಸ್ಟ್ ಮಾಡಿ.
ಹ್ಮ್. ಇಮ್ಲಿ.
ಇಮ್ಲಿ ಅಲ್ಲ, ನಾನು ಅದೇ ನೋಡುವಾಗಲೇ ಅನ್ಕೊಂಡೆ.
ಇಮ್ಲಿ ಟೇಸ್ಟ್.
ಏನಿಲ್ಲ ನೋಡಿ, ಇಷ್ಟೇ. ಹ್ಮ್
ಬಿಟರ್ ಸ್ವೀಟ್ ಎಲ್ಲ.
This is nice.
With one balloon.
Balloon free ಅದರಲ್ಲಿ. ಅದೇ ಕೂಡ ಅಷ್ಟೇ, ಒನ್ ಟೂ ರುಪಿ ಏನೋ ಅದೊಂದೇ ತಂದೆ. Okay, so next video blur ಆಯಿತು. ಎಸ್, ನೆಕ್ಸ್ಟ್ ನಮ್ಮ ಫೇವ್ರೇಟ್ ಕಿಸ್ಮಿ ಚಾಕ್ಲೇಟನ್ನು ಟ್ರೈ ಮಾಡ್ತಿದ್ದೇವೆ ಈಗ.
ನೋಡಿ.
ಸೊ ಇಲ್ಲಿ ಉಳಿದದೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಉಂಟಲ್ಲ ನೋಡಿ, ಎಲ್ಲ ಖಾಲಿ, ಅಲ್ಲಿ ಖಾಲಿ ನೋಡಿ. ಟೇಸ್ಟ್ ಮಾಡಿ ಏನು ಉಳಿತದೆ ನಮ್ಗಂತ ಸಿಗುದಿಲ್ಲ. ಸೊ ಇದು ನಾನು ತುಂಬ ಸಲ ತಿಂದಿದ್ದೇನೆ, But ಈಗಾದ್ರೆ ಟೇಸ್ಟ್ ಹಾಗೆ ಉಂಟಾ ಅಂತ ನೋಡಬೇಕು.
This is known taste. ಕಿಸ್ಮಿ ಚಿಕ್ಕ ಚಾಕ್ಲೇಟ್ ಇತ್ತು ಈಗ.
ಹ್ಮ್ ಪಾರ್ಲೆ ಅವರದಲ್ಲ. ಹ್ಮ್ same taste,
same.
Nice. ತಿಂದ ಜಾಸ್ತಿ ಆಯ್ತು ಈಗ ಊಟ ಆದಷ್ಟು ಈಗೆಲ್ಲ ಟ್ರೈ ಮಾಡ್ಲಿಕ್ಕೆ. ಲಾಸ್ಟ್ ಚಾಕ್ಲೇಟ್ಸ್ ಆಗ್ಲಿಲ್ಲ ನೋಡಿ. ಈಗ ಇದು ಉಳಿದಿದೆ. ಇದು ಬೆಂಡಿ, ಬೆಂಡಿ ಅಂತ ಹೇಳುದು ನಾವು, ಗೊತ್ತಿಲ್ಲ ಇದಕ್ಕೆ ಬೇರೆ ಬೇರೆ ಹೆಸರು ಕೂಡ ಇರ್ಬೋದು. ಸೊ ಇನ್ನೊಂದು ಸಿಕ್ತಿತ್ತು ಅನಾರ್ಕಲಿ ಅಂತ, ಅದು ಹಾಡಿರ್ತಿತ್ತು ಗೊತ್ತುಂಟಾ? ಎಂತ ಹೇಳ್ತಾರೆ ಅದಕ್ಕೆ? ನಾವು ಅನಾರ್ಕಲಿ ಅಂತ ಹೇಳ್ತಿದ್ವಿ. ಹಾಡಿರ್ತಿತ್ತು ಅದು. ಅದೆಲ್ಲ ಸಿಕ್ಕಿದೆ, ಅದನ್ನು ಕೂಡ ತೋರಿಸುವ. ಈಗ ನಾವು ಬೆಂಡಿ ಟ್ರೈ ಮಾಡುವ. ಅಂತೆ video ಆನ್ ಆಸ. ಹೌದಾ? ಬಾಯಲ್ಲಿ ಆಲ್ರೆಡಿ ಚಾಕ್ಲೇಟ್ ಉಂಟು.
ಸೇಮ್.
ಸೇಮ್ ಟೇಸ್ಟ್. ಹಾರ್ಡ್ ಉಂಟಾ?
ತುಂಬ ಹಾರ್ಡ್.
ಹ್ಮ್
Isi like kana mukail uli dalam cycle patlan mila besi.
ಕಲೇಸ ಹಂಗೆ ಎಡಿಟ್ करताना हसून हसून असता जेवलो. ಹ್ಮ್ ತುಂಬಾ ಹಾರ್ಡುಂಟು, ಮಾತಾಡ್ಲಿಕ್ಕೆ ಆಗ್ತಿಲ್ಲ. ಹ್ಮ್ ಕಟ್ಟಾಯ್ತಾ?
ಹ್ಮ್.
ಸೂಪರ್. ಈ video ಎಲ್ಲ ಶೂಟ್ ಆದ್ಮೇಲೆ ಈಗ ಶಲ್ಲು ಅವರಿಗೆ ಮೋರಲ್ ಕೊಡ್ಬೇಕಂತ ಅನಿಸ್ತಾ ಉಂಟಂತೆ. ಅವರಿಗೆ moral of the story
What? Five rupees ಕೊಟ್ಟು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸಿಗ್ತದೆ ಅಂತ ಆಸೆಗೆ ಹೋಗಬೇಡಿ, ಮೋಸ ಹೋಗ್ತೀರಿ.
ಹೇಳ್ತಾರೆ. ಇನ್ನೊಂದು, ನಾವೀಗ ಒನ್ ಟೈಮಿಗೆ ಅಂತ ತಕೊಂಡ್ವಿ ಎಲ್ಲ. ಸೊ ಡೈಲಿ ತಿನ್ಲಿಕ್ಕೆಲ್ಲ ಹೋಗಬೇಡಿ, ಎಷ್ಟು ಹೆಲ್ದಿ ಅಂತ ಗೊತ್ತಿಲ್ಲ. ಈಗ ನ್ಯೂಸಲ್ಲೆಲ್ಲ ನೋಡಿದ್ರೆ ಅದೇ ಅಲ್ಲ, ಅದರಲ್ಲಿ ಕಲಬೆರಕೆ, ಇದರಲ್ಲಿ ಕಲಬೆರಕೆ, ಅದನ್ನು ಬ್ಯಾನ್ ಮಾಡ್ತಿದ್ದಾರೆ, ಇದನ್ನು ಬ್ಯಾನ್ ಮಾಡಿ ದೊಡ್ಡ ದೊಡ್ಡ ಬ್ಯಾ ಬ್ರ್ಯಾಂಡ್ಗಳೇ ಬ್ಯಾನ್ ಆಗ್ತಾ ಉಂಟು. So one time okay, daily ತಿನ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹೆಲ್ತ್ ಬಗ್ಗೆ ಕೂಡ ಯೋಚಿಸಿ. ಇರುವಷ್ಟು ದಿನ ಖುಷಿ ಖುಷಿಯಾಗಿರೋಣ.
ಅಲ್ಲಿವರೆಗೆ ನಮ್ಮ ಯೂಟ್ಯೂಬ್ video share ಮಾಡಿ, subscribe ಮಾಡಿ, like ಮಾಡಿ, comment ಮಾಡಿ,
This is the moral of today's video. So ಇವತ್ತಿನ video ಇಷ್ಟ ಆದರೆ hit like, share and
comment, subscribe ಎಲ್ಲ ಮಾಡಿ.
subscribe ಮತ್ತು share ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಸೊ ಮತ್ತೆ ಸಿಗೋಣ, ಬಾಯ್ ಬಾಯ್.